ನಮಸ್ಕಾರ. ತಿರುಪತಿ ತಿಮ್ಮಪ್ಪನ ಸನ್ನಿಧಿಗೆ, ಕ್ಷೇತ್ರಕ್ಕೆ ಯಾಕೆ ಅಷ್ಟು ಜನ ಹೋಗ್ತಾರೆ ಗೊತ್ತಾ? ಅಲ್ಲಿನ ವಿಶೇಷತೆ ನೀವು ತಿಳ್ಕೊಬೇಕು. ವಾಸ್ತು ಪ್ರಕಾರ ತಿರುಪತಿ ತಿಮ್ಮಪ್ಪನ ಸನ್ನಿಧಿ ಹೇಗಿದೆ ಅಂತಂದರೆ, ಆ ತಿರುಪತಿ ತಿಮ್ಮಪ್ಪನ ಕ್ಷೇತ್ರದಲ್ಲಿ ನಾರ್ತ್ ಈಸ್ಟ್ ಈಶಾನ್ಯ ಭಾಗದಲ್ಲಿ ಕಲ್ಯಾಣಿ ಇದೆ. ಸೌತ್ ವೆಸ್ಟ್ ನೈಋತ್ಯ ಭಾಗದಲ್ಲಿ ಬೆಟ್ಟ ಗುಡ್ಡ ಇದೆ. ಬ್ರಹ್ಮಸ್ಥಾನದಲ್ಲಿ ಸಾಕ್ಷಾತ್ ತಿರುಪತಿ ತಿಮ್ಮಪ್ಪ ನಾರಾಯಣ ಅಲ್ಲಿ ನೆಲೆಸಿದ್ದಾನೆ. ಹೀಗಾಗಿ ಜನ ಆಕರ್ಷಣೆ ವಿಪರೀತ ಜಾಸ್ತಿ, ಧನ ಆಕರ್ಷಣೆ ವಿಪರೀತ ಜಾಸ್ತಿ. ಯಾಕೆಂದರೆ ಕಲಿಯುಗ ನಡೆಸ್ತಿರೋದೇ ಲಕ್ಷ್ಮೀನಾರಾಯಣ, ಲಕ್ಷ್ಮೀ ನರಸಿಂಹಸ್ವಾಮಿ. ಅದಕ್ಕೆ ಈ ಹಿಲ್ ಸ್ಟೇಷನ್ಸ್ ಅಂತೀವಿ, ಬೆಟ್ಟ ಗುಡ್ಡಗಳಲ್ಲಿ ಇರುವ ದೇವಸ್ಥಾನಗಳು ಫೇಮಸ್ ಆಗೋದು. ಇನ್ನು ನದಿ ತೀರದ ಹತ್ರ, ಸಮುದ್ರ ತೀರದ ಹತ್ರ ಯಾವುದೇ ದೇವಸ್ಥಾನಗಳಿರ್ಬೋದು, ಕ್ಷೇತ್ರಗಳಿರ್ಬೋದು ನೋಡಿ, ತುಂಬ ಫೇಮಸ್ ಆಗಿರ್ತವೆ. ಬೆಟ್ಟದಲ್ಲಿ, ನದಿ ತೀರದ ಹತ್ರ, ಸಮುದ್ರದ ತೀರದ ಹತ್ರ ಈ ಒಂದು ದೇವಸ್ಥಾನಗಳು, ಯಾವುದೇ ದೇವಸ್ಥಾನಗಳಾಗ್ಬೋದು, ಅಮ್ಮನವರ ದೇವಸ್ಥಾನಗಳಾಗ್ಬೋದು, ಯಾವುದೇ ಶಿವನ ದೇವಸ್ಥಾನ ಆಗ್ಬೋದು, ವಿಷ್ಣು ದೇವಸ್ಥಾನ ಆಗ್ಬೋದು, ಗಣಪತಿ ದೇವಸ್ಥಾನ ಆಗ್ಬೋದು, ಯಾವುದೇ ದೇವಸ್ಥಾನಗಳು ಫೇಮಸ್ ಆಗಿರ್ತವಂದರೆ ಈ ರೀತಿ ಇರ್ತವೆ. ಹಾಗಾಗಿ ಇದಕ್ಕೇನು ಪರ್ಟಿಕ್ಯುಲರ್ ಇದೇ ರಾಶಿ ನಕ್ಷತ್ರದವ್ರು ಹೋಗ್ತಾರೆ ಅಂತ ಏನೂ ಇಲ್ಲ. ಯಾಕೆಂದರೆ ಕಲಿಯುಗ ನಡೆಸ್ತಿರೋದೇ ಲಕ್ಷ್ಮೀನಾರಾಯಣ. ಇವರೇ ದುಡ್ಡು ಕೊಡೋ ದೇವರು. ಕಲಿಯುಗದಲ್ಲಿ ದುಡ್ಡು ಕೊಡೋ ದೇವರ ಯಾರಪ್ಪ ಅಂದರೆ ಅದು ಲಕ್ಷ್ಮೀನಾರಾಯಣ, ಕುಬೇರ. ಹಂಗಾಗಿ ತಿರುಪತಿ ತಿಮ್ಮಪ್ಪನ ಕ್ಷೇತ್ರಕ್ಕೆ ಪ್ರತಿಯೊಬ್ಬರು ಹೋಗ್ತಾರೆ, ಆ ಸ್ವಾಮಿಯ ದರ್ಶನ ಮಾಡ್ಕೋತಾರೆ ಅಂತಂದರೆ ಯಾಕೆ ಅಂತಂದರೆ ಇಲ್ಲಿದೆ ನೋಡಿ ವಿಶೇಷತೆ. ಯಾಕೆಂದರೆ ಯಾರು ವರ್ಷಕ್ಕೆ ಒಮ್ಮೆ ವರಮಹಾಲಕ್ಷ್ಮಿ ಹಬ್ಬದ ದಿನ ಅಥವಾ ದೀಪಾವಳಿ ಅಮಾವಾಸ್ಯೆ ದಿನ ಅಥವಾ ವೈಕುಂಠ ಏಕಾದಶಿ ದಿನ ಅಥವಾ ಅಮಾವಾಸ್ಯೆ ಆದ ನಂತರ ಮೊದಲನೇ ಶನಿವಾರ, ಯಾಕೆಂದರೆ ಅಮಾವಾಸ್ಯೆ ಕತ್ಲು, ನಂತರ ವೃದ್ಧಿ ಚಂದ್ರ ಆಗ್ತಾನೆ. ಆ ಮೊದಲನೇ ಶನಿವಾರದ ದಿನ ಯಾರು ಹೋಗ್ತಾರೋ, ವರ್ಷಕ್ಕೆ ಒಮ್ಮೆ ರೂಢಿಯಲ್ಲಿಟ್ಕೊತಾರೋ, ಖಂಡಿತವಾಗ್ಲೂ ಲಕ್ಷ್ಮೀನಾರಾಯಣನ ಆಶೀರ್ವಾದ ಕೃಪೆಗೆ ಪಾತ್ರರಾಗ್ತೀರ. ಅಲ್ಲಿ ಓಂ ನಮೋ ನಾರಾಯಣಾಯ, ಓಂ ನಮೋ ಭಗವತೆ ವಾಸುದೇವಾಯ, ಓಂ ಶ್ರೀ ಮಹಾಲಕ್ಷ್ಮೀ ನಮಃ, ಓಂ ನಮೋ ಧನದಾಹೇ ಸ್ವಾಹ. ಸ್ವಾಮಿಗೆ ಈ ಮಂತ್ರನ, ಲಕ್ಷ್ಮೀನಾರಾಯಣನಿಗೆ ಅನ್ಲಿಮಿಟೆಡ್ ಮಂತ್ರ ಪಠಿಸಿ ವರ್ಷಕ್ಕೊಮ್ಮೆ ಈ ರೀತಿ ದರ್ಶನ ಮಾಡಿದರೆ ಖಂಡಿತವಾಗಲೂ ಆ ದುಡ್ಡಿನ ವಿಚಾರದಲ್ಲಿ ಏಳಿಗೆ ಅಭಿವೃದ್ಧಿಗಳಂತೂ ಕಂಡೇ ಕಾಣ್ತೀರಾ. ನಮಸ್ಕಾರ.